ವ್ಲಾಗಿಗೆ ಸ್ವಾಗತ. ಎಂದಿನಂತೆ ಈ ದಿನ ಒಂದು ಉಪಹಾರವನ್ನು ಮಾಡೋಣ ಅಂತ ಶುರು ಮಾಡಿದ್ದೀನಿ. ಇದು ಬನ್ಸಿರವ್ವೆಯಿಂದ ಬಿಸಿಬೇಳೆಬಾತ್ ಮಾಡೋಣ, ಓಕೆನಾ? ಸಾರಿ, ವಾಂಗಿಬಾತನ್ನು ಮಾಡೋಣ. ಬಿಸಿಬೇಳೆಬಾತು ಇನ್ನೊಂದು ದಿನ ಮಾಡ್ತೀನಿ, ಅಷ್ಟೇ ವ್ಯತ್ಯಾಸ. ಸ್ವಲ್ಪ ನೀರಾಗಿ ಮಾಡಿದ್ರೆ ಬಿಸಿಬೇಳೆಬಾತು ಆಯಿತಾ. ಇವತ್ತು ವಾಂಗಿಬಾತ್ ಮಾಡ್ತಾಯಿದ್ದೀನಿ, ಆಯಿತಾ. ಅದು ತುಂಬ ಆಗಿಬಿಡುತ್ತೆ, ಅದಕ್ಕೆ ಜನ ಇರಬೇಕು, ಅದಕ್ಕೋಸ್ಕರ ಬರೀ ವಾಂಗಿಬಾತು ಮಾಡ್ತೀನಿ. ಮಸಾಲೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಅಷ್ಟೆ, ಎಲ್ಲ ನಾನು ಮಾಡಿರೋಂಥ ಪುಡಿಗಳೇ. ಓಕೆ, ಇವಾಗ ಹುರಿದಿದ್ದಾಗಿದೆ, ಒಗ್ಗರಣೆ ಹಾಕಿದ್ದೇನೆ. ಅದರಲ್ಲಿ ಈರುಳ್ಳಿ, ಒಗ್ಗರಣೆಗೆ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಆ್ಯಸ್ ಯೂಶುವಲ್, ಆಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಮತ್ತು ಅದ್ರ ಜೊತೆಗೆ ಒಂದು ಇದು ಬಿರಿಯಾನಿ ಎಲೆ ಕೂಡ, ವಾಂಗಿಬಾತು ಪಲಾವ್ ಎಲೆ ಕೂಡ ಹಾಕಿದ್ದೀನಿ. ಪಕ್ಕದಲ್ಲೇ ಅವರೆಕಾಳನ್ನು ಬೇಯಕ್ಕಿಟ್ಟಿದ್ದೆ. ಇವಾಗ ಅದೆಷ್ಟು ಬೆಂದಿದೆ ಅಂತ ನೋಡಿ. ಒಂದು ಲೋಟ ನೀರು ಹಾಕಿದ್ದೆ, ನೋಡಿ ತೋರಿಸ್ತೀನಿ. ಈಗ ಅವರೆಕಾಳು ಬೆಂದಿದೆ, ಬೇಯಿಸಿದ್ದೆ ನಾನು. ನೋಡಿದ್ರೆ 2 ವಿಷಲ್ಗೆ ಬೆಂದೋಗಿದೆ. ಇವಾಗ ವಾಂಗಿಬಾತ್ ಪುಡಿ ಹಾಕೋದ್ರಿಂದ ಇದಕ್ಕೇನು ಚಕ್ಕೆ ಲವಂಗ ಹಾಕೋದೇನು ಬೇಡ. ಹಸಿಮೆಣಸಿನ್ಕಾಯಿ ನೋಡಿ, ಒಂದು ಲೋಟ ನೀರು ಹಾಕಿದ್ದೆ ಅಷ್ಟೇ, ಒಂದು ಚೂರು ಎಳ್ಕೊಂಡಿದೆ ಅಷ್ಟೇ. ನೀರನ್ನು ಸೇರಿಸೋಣ. ಒಂದು ತರಕಾರಿ ಎಲ್ಲ ಬೆಂದಿದೆ, ಕ್ಯಾರೆಟ್ ಚೂರು ಹಾಕಿದ್ದೆ, ಅದು ಒಗ್ಗರಣೆ ಎಲ್ಲ ಹಾಕಿದೆ. ಏಕೆಂದರೆ ಅವರೆಕಾಳು ಜೊತೆ ಹಾಕಿದ್ರೆ ತುಂಬ ಬೆಂದೋಗುತ್ತೆ. 1, 2, 3. ಇವಾಗ ನಾನು ಬೆನ್ಸಿರವ್ವೆ ಆಗಿರೋದ್ರಿಂದ ಅರ್ಧ ಲೋಟ ಜಾಸ್ತಿ ಹಾಕ್ತಾರೆ, ಇಲ್ಲದ್ರೆ ನಾರ್ಮಲ್ ಉಪ್ಪಿಟ್ಟಿಗೆ ಅಷ್ಟೇ ಹಾಕೋದು. ಬೇಕಾದರೆ ಇನ್ನೊಂದು ಚೂರು ಹಾಕ್ಕೋಬೇಕು. ಇವಾಗ ಉಪ್ಪು, ಅರಿಶಿಣ ಮತ್ತು ವಾಂಗಿಬಾತ್ ಪುಡಿಯನ್ನು ತೋರಿಸ್ತೇನೆ. ಚೂರು ಕೊತ್ತಂಬರಿ ಹಾಕೋಣ.
ನೋಡಿ, ಇದು ಅರ್ಧ ಚಮಚ ಉಪ್ಪು, ಒಂದೆರಡು ಚಿಟಿಕೆ ಅರಿಶಿಣ, ನಿಮಗೆ ಎಷ್ಟು ಬೇಕೋ ಅಷ್ಟು, ಅರ್ಧ ಚಮಚ ವಾಂಗೀಬಾತ್ ಪುಡಿ ಇದಕ್ಕೆ ಸೇರಿಸ್ತೇವೆ. ಇದಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಹುಳಿ ಹಾಕ್ತಿಲ್ವಲ್ಲ, ಅದಕ್ಕೆ ನಾವಿದು ನಿಂಬೆಹಣ್ಣಿನ ಒಂದು ಅರ್ಧ ಹೋಳನ್ನು ಹಿಂಡ್ತೇವೆ. ಇಷ್ಟ ಇದ್ದರೆ ಹಿಂಡ್ಕೊಳ್ಳಿ, ಇಲ್ಲ 4-5 ಡ್ರಾಪ್ಸು ಹಿಂಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಹುಳಿ ಇಷ್ಟಪಡ್ತೇನೆ. ಇದು ಬಾಯ್ಲ್ ಆಗ್ತಿದ್ದಂಗೆ ನಾವು ಇಲ್ಲಿ ಹುರಿದಿಟ್ಕೊಂಡಿರುವಂತಹ ಬನ್ಸಿ ರವೆಯನ್ನು ಹಾಕೋಣ. ಉಪ್ಪಿಟ್ಟು ನಿಮಗೆ ರೆಡಿಯಾಗುತ್ತೆ. ಕರೆಕ್ಟಾ? ಬಾಯ್ಲ್ ಆಗ್ತಿದ್ದಾಗ ನೋಡೋಣ. ನೋಡಿ, ಇವಾಗ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಇದೇನು ಕಮ್ಮಿ ಇರೋದ್ರಿಂದ ಪ್ರಮಾಣ ಇದಾಗುತ್ತೆ, ಉಂಡೆ ಕಟ್ಟೋದಿಲ್ಲ. ನೋಡಿ, ಉಂಡೆ ಕಟ್ಟಿಲ್ಲ. ಚೆನ್ನಾಗಿ ಮಾತ್ರ ಬಾಯ್ಲ್ ಆಗಬೇಕು. ಉಪ್ಪಿನ ಪ್ರಮಾಣ ಒಂಚೂರು ಕಮ್ಮಿ ಅನ್ನಿಸ್ತು, ಹಾಕ್ಕೊಬೋದು. ಆದರೆ ಮಾತ್ರ ಅದ್ಭುತವಾಗಿದೆ ರುಚಿ. ಇದ್ರ ಮೇಲೆ ನಿಂಬೆಹಣ್ಣು ಹಾಕಿದ್ನ, ಇದ್ರ ಮೇಲೆ ಬಿಸಿಬೇಳೆಬಾತ್ ಮತ್ತಷ್ಟು ಚೆನ್ನಾಗಿರುತ್ತೆ ಆಯಿತಾ. ಅದೊಂದು ದಿನ ಮಾಡ್ತೀನಿ. ಅದು ಜನ ಜಾಸ್ತಿ ಇರಬೇಕು, ಒಂದು ಸ್ವಲ್ಪ ಹಾಕಿದ್ರು ಜಾಸ್ತಿ ಆಯಿತು, ನಿಮಗೆ ಗೊತ್ತಲ್ಲ ಬಿಸಿಬೇಳೆಬಾತು ಪುಡಿಗಳು ಯಾವಾಗಲೂ ಇರುತ್ತೆ. ಇದು ನಮ್ಮ ಸ್ಪೆಷಲ್ ಬನ್ಸಿ ರವೆಯ ಕೇಸರಿ ಬಾತು ರೆಡಿ ಆಗ್ತಾಯಿದೆ. ಇದನ್ನು ನಾವು ರೆಡಿ ಆದಮೇಲೆ ಒಂದು ಚಮಚ ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಸರ್ವ್ ಮಾಡಲು ರೆಡಿ ಆಗುತ್ತೆ. ಓಕೆ, ಉರಿ ಕಮ್ಮಿ ಮಾಡೋಣ. Let it boil. ನಮ್ಮ ವಾಂಗೀಬಾತ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಉಪ್ಪಿಟ್ಟು ರೆಡಿಯಾಗಿದೆ. ಅದಕ್ಕೆ ಮೊಸರಿನ ಜೊತೆಯೇ ತಿನ್ನೋದು, ಮೊಸರು ಮತ್ತು ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಅದನ್ನು ಬೇಕಾದರೆ ಹಾಕ್ಕೊಂಡು ನೀವು ಸೇವಿಸ್ಬೋದು, ಭಾಳ ರುಚಿಯಾಗಿರುತ್ತೆ. ಇದು ವಾಂಗೀಬಾತ್ ಆಯಿತಾ. ಇದರಲ್ಲಿ ಎಷ್ಟೊಂದು ಥರ ಮಾಡ್ಬೋದು. ವಾಂಗೀಬಾತ್ ಮಾಡ್ಬೋದು, ಬಿಸಿಬೇಳೆಬಾತ್ ಮಾಡ್ಬೋದು, ಪೊಂಗಲ್ ಮಾಡ್ಬೋದು. ಎಲ್ಲವನ್ನು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸುತ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದು J S Saraswati vlog. ದಯವಿಟ್ಟು ನನ್ನ ಮರೆಯದಿರಿ, ಬೆಂಬಲ ನೀಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿರಿ. ಇತಿ ವಂದನೆಗಳು.